ಹೆಂಗ ಬರ್ತಾರ ನೋಡ್ತಮ್ಮ ಶಿವ ಪಾರ್ವತಿ ನಂದಿ ಮೇಲೆ ಏ ಸುದ್ದಿ ಕೇಳಿ ಬಂದಾರಲ್ಲಿ ಬೆಳ್ಳಿ ಬಂಗಾರ ಹೂಡ್ಯಾರ ಬಂಡಿ ಮ್ಯಾಲಿ ವಾಸ್ತಿಕವಾದ್ರ ಅಕ್ಕಿ ಊರಲ್ಲಿ ಏ ನಾಲ್ಕು ಅಗಸಿಗಳ ಬಂದ ಮಾಡಿದಾರು ಏ ಬಂದು ಬಸ್ತ ಹಾಕ್ಯಾರಿ ತಮ್ಮ ತಂಬು ಹೊಡೆದರ ನಡು ಊರಲ್ಲಿ ತಂಬು ಹೊಡೆದಾರ ನಾಡು ಊರಲ್ಲಿ ಊರನ ಜನ ಎಲ್ಲ ಏ ಮುಂಜಾನೆ ಮುಂಜಾನೆಯ ಮೂಡಲದಲ್ಲಿ ಸಂಶೇಕ ವಾದ್ರ ಒಳೆ ಔಸರಲಿ ವಾದ ಮಂದಿ ನಿತ್ಯ ಅಗಶಿಯ ಬದಿಲಿ ಏ ನಾಲ್ಕು ಅಗಶಿಗಳ ಬಂದ ಮಾಡಿದಾರು ಬಂದು ಬಸ್ತ ಹಾಕ್ಯಾರೀ ಹಾದಿಲ್ಲ ವಾದಿ ಯಾವ ಹಾದಿಲ್ಲ ಹಾದಿನಂದ್ರ ಯಾವ ನ ಕರಾಮತ ಮಂದಿ ಮಕ್ಕಳ ಏ ಬಂದ ಆತ್ರಿ ಆ ಊರಲ್ಲಿ ಗಿಡದ ಹಕ್ಕಿದಂಗ ಸಂದಕದಲ್ಲಿ ಮುಸ್ಕಿಲ ಬಿತ್ತ ಮೂರು ಲೋಕದಲ್ಲಿ ಹೌಹಾರಿ ಮಂದಿಗೆಲ್ಲ ದ್ವ ಬಡದಂಗ ಬಂದ ಅದು ಅಗಸಿ ನಾಲ್ಕು ಅಂದ್ರೆ ಏನತ್ತಮ್ಮ ಮೊದಲು ಒಂದು ಊರಿಗೆ ನಾಲ್ಕು ಅಗಸಿ ಬಾಗಲಿ ಇರ್ತಿದ್ವು ಒಂದು ಊರಿಗೆ ನಾಲ್ಕು ಅಗಸಿ ಬಾಗಲಿ ಕರೆಕ್ಟ್ ಎಂಟು ಗಂಟೆ ಆಗಲಿ ಏಳು ಗಂಟೆ ಆತಂದ್ರೆ ಅನಕು ಏಳು ಗಂಟೆ ಅಂದ್ರೆ ಊರಾಗ ಬರಬೇಕು ಹೊರಗೆ ದುಡಿಲಕ್ ಬಾದವ್ರು ಕರ ಮಂದಿ ಮಕ್ಕಳು ಕರೆಕ್ಟ್ ಏಳು ಆತಂದ್ರೆ ಊರ ಬಂದು ಹೋಗ್ಬೇಕು ಏಳರ ಮುಂದೆ ಆದ್ರೆ ಅಗಸಿ ಬಂದ್ ಬಂದ ಬಂದಿರ್ತಿದ್ದು ಇವ್ರ ಶಿವ ಪಾರ್ವತಿ ರಾತ್ರಿ ಬಾರ ಆಗಿತ್ತು ಬಂದಾಕಿ ಊರಾಗಿ ಇಳಿದ್ರು ಹೆಂಗ್ ಇಳಿದ್ರು ಶಿವ ಪಾರ್ವತಿ ಬರಬೇಕಾದ್ರೆ ಒಂದು ನಂದಿನ ಕರ್ಕೊಂಡ ಅಲ್ಲಿಗೆ ಇಲ್ಲಿಗೆ ಬಂಡಿ ಹುಡ್ಕೊಂಡ ಮುತ್ತ ರತ್ನ ಬೆಳ್ಳಿ ಬಂಗಾರ ಮಾಣಿಕ್ಯ ವಜ್ರ ಎಲ್ಲ ಬಂಡಿ ಒಳಗೆ ಕ್ವಿಂಟಲ್ ಗಂಟ್ಲೆ ಆಕಿ ಊರಿಗೆ ಬಂದ್ರು ಭಾರ ಆಗಿತ್ತು ಬಂದು ಇಳಿದ್ರು ಒಂದಗದ ಈ ಮೊದಲ ಏನು ಊರನ ಹಿರಿಯರ ಕೀಲಿ ಹಾಕಿದ್ರಲ್ಲ ಕೆಬ್ಬಣದ ಕೀಲಿ ಇದ್ದು ಅತನ ತಗದ್ ಹೋಗದ್ರು ಅವ್ನು ಕೆಬ್ಬಣ ಕೀಲಿ ಇಡ್ಲಿಲ್ಲ ಕೆಬ್ಬಣ ಕೀಲಿ ತಗದ್ರು ಬೆಂಕಿ ಕೀಲಿ ಹಾಕಿರ್ ಬಿಟ್ಟು ಉಕ್ಕಿನ ಕದ ಕೆಟ್ಟ ಬೆಂಕಿ ಕ್ಯಾಂಡದ ಕೀಲಿ ಬರೀ ಜಳ ಆದ್ರೆ ಸುಟ್ಕೊಂಡು ಸಾಯ್ಬೇಕು ಕಂತ ಕೀಲಿ ಹಾಕಿ ಬಿಟ್ರು ಬೆಂಕಿ ಕೀಲಿ ಯಾವಾಗ ಹಾಕಿರ್ಲ ಮತ್ತ ಮುಂಜಾನೆ ಎದ್ದು ಮಂದಿಗೆ ರಾತ್ರಿ ಮಂದಿಗೆ ಏನು ಗೊತ್ತಿ ಮುಂಜಾನೆ ಎದ್ದ್ ಮಂದಿ ಸಾಲಗಾರ ಕೇಳ ತನಕ ಬರಬೇಕಲ್ಲಾಟ ಬರಬೇಕು ಪೂರ್ವ ಮಂದಿ ಎಲ್ಲ ಕೈಯಾಗ ಚರಿಗಿ ಹಿಡ್ಕೊಂಡು ಸಾವಕಾಶ ಸಣ್ಣ ಹಂಗೆ ಹಾಸಿ ಆಮೇಲೆ ರೊಕ್ಕ ಕೊಡಕಿರ ರಮಜ್ ಹೋಗ್ತದ್ರಿ ಅದಕ್ಕೆ ಏನ್ ಆತು ಪೂರನ ಮಂದಿ ಎಲ್ಲ ಕೈಯಾಗ ಚರಿಗಿ ಹಿಡ್ಕೊಂಡು ಮತ್ತ ಹೊರಗೆ ಹೋಗಬೇಕಲ್ಲ ಬಯಲು ಕಡಿಗೆ ಹೋಗಬೇಕು ಬಾಂದ್ರ ರೀ ತ್ಯಾಕ ಬಾಂದ ನೋಡ್ತಾರ ಬೆಂಕಿ ಕೀಲದ್ ಜಲ ಹಾಯ್ಲಾಕ್ ಕತ್ತೈತಿ ಬರೀ ದೂರ್ ಜಳ ಹಾಯ್ಲೈತಿ ಮುಂದ್ ಹೋದ್ರೆ ಸುಟ್ಕೊಂಡ್ ಸವಿಫಾಳೆ ಐತಿ ಪೂರನ ಮಂದಿ ಮಕ್ಕಳ ಎಲ್ಲ ಬಂದ್ರ ಶಿವ ಪಾರ್ವತಿ ರೂಪ ಬದಲಿ ಮಾಡಿ ನಿಂತಿದ್ರು ದನ ಕರ ಮಂದಿ ಮಕ್ಳ ಎಟ್ಟೋತ ಒಳಗ ನಿಂದ್ರೆ ಕುಂಡ್ರದ್ರೆ ಎಟ್ಟು ಹೊತ್ತ ಒಳಗ ಚರಿಗೆ ತೋಣ ಒಳಗೊಂಡ ಬರ್ತೈತಿ ಓದ್ತಲಾ ಕೈತಿ ಒಳಗ ಬಿರಿ ಬತ್ತು ಮಂದಿಗೆ ಅವಾಗಂದ್ರು ಯಾವ ಬಡಿಗೆ ಬಾಗಿಲ ಮೋಸ ಮಾಡಿದ ತಿಳೀಲು ಎಪ್ಪ ನಮಗ ಹೊತ್ತು ಹುಣಗಾದ್ರೆ ಬೆಬ್ಬಣದ್ ಕೀಲಿದ್ದು ನಾವು ಎದ್ ನೋಡ್ಲಾಕೀವ್ ನಾಲ್ಕು ಗಂಟೆಕ ಬೆಂಕಿ ಕೀಲಿ ಬಂದವು ತೆಗಿಲಕ್ ಹೋಗ್ತೀಯ ಸುಟ್ಕೊಂಡು ಹೋಗ್ತೀವ ಎಂತ ಕೀಲಿ ಹೆಂಗ ಮಾಡುದು ನಮ್ಮ ಜಲಮ ಹೊರಗೆ ಹೆಂಗ ಹೋಗುದ ನಮ್ ಕಾನಾ ಪೀನಾ ನಮ್ಮ ದನಗಳ ಮರಿಗಳು ಕರ್ರಗಳ ಹೆಂಗ ನಮ್ಮ ಜೀವನ ಊರ ಮಂದಿ ಎಲ್ಲ ಹಾವ್ರಿಯಾಗಿ ಯಾವ ಬಡಿಗೆ ಬಾಗಿಲ ಸಿ ಮೋಸ ಮಾಡಿದ ತಿಳಿಲಿಲ್ಲ ಬೆಳಗ್ ಆತ ಉಕ್ಕಿನ ಕದ ಊರಿಲ್ಲ ಶಿವ ಪಾರ್ವತಿ ಸುಮ್ಮ ಪಾರ್ವತಿ ಅವರು ಡಂಗೂರ ಹೊಡ್ಯಾರ ಓರ್ಯ ಗಾರ್ತ್ಯರ್ ಇದ್ರ ಬಾಗಲ ತೆರೆದ ಬಂಗಾರ ವೈರ್ಯದ ಬಾಗ್ಲ ಅವ್ರಿಗೆ ಬಂಗಾರ ಭಕ್ಷಿಸ್ಕೊಡ್ತಾರಂತ ಸೂತಿಯಾತ ಓರ್ಯೋರ ಔಸಾದ್ರ ಗೌಡ ಕುಲ ಕರ್ಣೀಯ ಮುಂದೆ ಶಿವ ಪಾರ್ವತಿ ಡಂಗರ ಹೌದು ಬಾಗಲ ತೆರೀತೈತಿ ಇಲ್ಲ ಹೌದು ಯಾವಕ್ಕೆ ಗರ ತೆಗಿರ್ಲಿ ಆಕಿ ಬಾಗಲ ತೆರಿದು ಈ ಬಂಗಾರ ಎಲ್ಲ ನಿಮ್ಮದು ಬಾಗ್ಲಾ ತೆರದು ಬಂಗಾರ ನೀವು ಆಯ್ತು ತಮ್ಮ ಏನ್ ಹೇಳ್ತಾರೆ ಊರ ಒತಾಟಗಿಂದ ಉದ್ಯೋಗ ಬಿಟ್ಟ ನೇತಾರ ಏ ಧೈರ್ಯ ಹೇಳ್ತಾರೋ ತಮ್ಮ ಹೆಂಡಾರಿಗೆ ಆಗ ಶಿ ಬಾಗಿಲ್ಲ ಸುಡುದಿಲ್ಲ ಖರೇ ಎದ್ದ ಅವರಿಗೆ ಕರೆ ಎದ್ದವ್ರಿಗೆ ಅಂತ ಅಂದ್ರ ಅವರಿಗೆ ಏ ನತಿ ನೀ ಗರತಿ ಊರೇ ಅಲ್ಲ ಎದ್ದಾರೋ ಆನೆ ಕೊಡ್ತಾರೋ ತಮ್ಮ ಗಂಡಾರಿಗೆ ನಿಮ್ಮ ಹೊರತ ಮುಟ್ಟಿಲ್ರಿ ನಾವು ಯಾರ್ಯಾರಿಗೆ ನಿಮ್ಮ ಹೊರತ ಮುಟ್ಟಿಲ್ರಿ ನಾವು ಯಾರ್ಯಾರಿಗೆ ಗೌಡ ಹೆಂತಿ ಅಂತೇಳಂತ ದೌಡ ಮುಂದ ನಾಡಿ ಏ ಸೂಚ ಕೂಡ ಮೊದಲ ಪಾತಾಳಿಗೆ ನನ್ನ ಹೊರತ ಯಾವುದು ತೆರಿ ತೈತಿ ಬಾರಿಗೆ ಇದನ್ನ ಕೇಳಿ ಕುಲಕರ್ಣಿ ಹಾದು ಹಿಂದ ತಿರಗಿ Ah! ಅಡಿಗೆ ಮನೆ ಪಡ್ಸಲ್ ಬಿಟ್ಟ ಹೊರಗೆ ಅಂದು ಬಾಂದಿ ಎಲ್ಲ ಏ ಹೆಚ್ಚಿನ ಗರ್ತಿ ನನ್ನ ಹೆಣ್ತಿ ಅಲ್ಲಾರಿ ಬಂಗಾರ ಬಂದಿ ತಂಬು ಬರೋಸ ಬಾಳ ಕುಲಕರಣ ಬಂಗಾರ ಬಂದಿ ತಂಬು ಬರಸು ಬಾಳ ಕುಲಕರ್ಣಿಗೆ ಾರ ಹೇಗಂತ ಯಾರ ಮುಂದ್ರೆ ಬಕ್ಷೀಸ ಕೊಡ್ತಾರ ಮುಂದ ಹೋದವ್ರಿಗೆಷಣ ಒಗದ ಹೋಗ ಬೆಂಕಿ ಹತ್ ಅದರ ಮಾರಿಗೆ ಜೀವ ಹೋದ್ರೂ ಚಿಂತೆ ಇಲ್ಲ ಬಿಟ್ಟ ಬಂದಿತ್ತೀರಗಿ ಏ ಗರ್ತೀನಿ ಗರ್ತಿ ಊರ್ಯಲ್ಲ ಯಾರು ಏ ಆನೆ ಕೊಡ್ತಾರೋ ತಮ್ಮ ಗಂಡರಿ ನಿಮ್ಮ ಹೊರತ ಮುಟ್ಟಿಲ್ರಿ ನಾವು ತರಲಾಕ ಹೊಂಟರ ಮಾಡಿ ಇವರು ಅವ ನಮಕ್ಕಿಂತ ಊರಾಗ ಯಾರ ಇಲ್ಲ ಅಂತ ರಾತಾರ ಪಾರಿ ಮೀರಿ ಮಾಡಕ್ಕೆ ಆ ತ್ವರದ ಅಗಶಾಗ ಕೈ ಹಾಕಿ ಸುಟ್ಟುಕೊಂಡ ಸತ್ತಾಳ ಸಿಕ್ಕಿ ತಂತ ಬಂದ ಇದ್ದ ಹೆಂಗ ಸರ ನಿಂದ್ರಲ್ಲಿ ಇಲ್ರಿ ಯಾರ ನಮ್ಮನ ಓದ ಅಗಶ್ಯಾಗಾರ ಕೊಡ್ಬೇಕಂತ ಅದಕ್ಕೆ ಹೊಡಿಸೇನಾಮ್ಮ ಏನೈ ತಂಗಿ ಯಾವಾಗ ಶಿವ ಪಾರ್ವತಿ ಡಂಗರ ಹೊಡಿಸಿರ ಊರಾಗಿ ಎದ್ದ ಕಾಗಳಿ ಹೌದು ಹೌದ್ರಲೇ ಏ ಬಾಗಿಲಾ ತೆರದವ್ರಿಗೆ ಬೆಳ್ಳಿ ಬಂಗಾರ ಸಿಗತೈತಿ ಇಬ್ಬರು ಯಾವ ಬಂದ ಊರಾಗಿ ಅಡ್ಡ ಹೌದ್ ಹೌದ್ರಲ್ಲೇ ಬಾಗ್ಲಾ ತೆರೆದ್ರ ಬಂಗಾರ ಸಿಗತಿತ್ತಂದ್ರೆ ಹೌದು ಇವ್ರ ಇವ್ರ ಗಾಂಡ್ರ ಬಟ್ಟ ಉದ್ಯೋಗ ಬಿಟ್ಟು ಕೂತ್ರಿ ಇವ್ರ ಎಲ್ಲಾರು ಹಾ ಎಲ್ಲಾರು ಬಿಟ್ಟು ಕೂತ್ರಿಲೇ ಏನಂತ ಹೇಳಿ ಏನತ್ತ ತಂಗಿ ನಮಗೂ ದುಡುದ ದುಡದ ದುಡದ್ ರಗಡತಿ ಸಾಕಾಗೈತಿ ಈಗ ಊರಾಗ ಒಂದ್ ಹೆಂಗಾದ್ರೂ ಡಂಗರ ಹೊಡಿಸಿ ಒಂದ್ ಆಪರ ಬಂದೈತಿ ಹೌದ್ರಿ ಏನತ್ತ ಏನತ್ತ ತಂಗಿ ಬಾಗ್ಲಾ ತೆರದವ್ರಿಗೆ ಬಂಗಾರ ಬಕ್ಸಿ ಸತ್ ಆರ್ಡರ್ ಬಂದೈತಿ ಹೌದು ಹೌದು ಒಟ್ಟ ನೀವ್ ಎಷ್ಟ ಮಂದಿ ಇದೀರಲ್ಲ ಊರ ಹೆಣ ಮಕ್ಳು ಹೋಗುದು ಕೀಲಿ ತೆಗಿಯುದು ಬಂಗಾರ ತರೋದು ನಾವ್ರಿ ಎಷ್ಟು ದುಡಿನ ಅಂದ್ರಿ ಇವ್ರ ಮನೆ ಹೌದ್ರಿ ಅವಾಗ ಏನಲ್ಲ ಕತ್ರಿ ಎಲ್ಲಾರು ಏನಂತ್ರಿ ತಂಗಿ ಅವ್ರವ್ರ ಮೇಲೆ ಅವ್ರಿಗೆ ಭರೋಸಾನ ಇತ್ತಲ್ಲ ಹೌದ್ ಹೌದ್ ಖರೇ ಇತ್ತ ಕಣ್ಣ ಎತ್ತಿ ಮತ್ತೊಬ್ರು ನಾವ್ ನೋಡೇ ಇಲ್ಲ ಖರೇ ಐತಿ ನಮ್ಗೆ ಯಾಕೆ ಸುಡ್ತೈತಿ ಅದ ಬಾಂಗ್ ಬೇ ಯಾನ ಬ್ಯಾಂಕಿ ಹೋಗಿ ತರ್ನೋತಿ ಪತ್ತಾರ ಪಾರ ಒಬ್ಬಕ್ಕಿದ್ದಳ ತಾವ್ರ ಕೈಯಾಗ ಸೀರೆ ನೀರು ಹಿಡ್ಕೊಂಡ ದಾನ ದ ನನಕೂ ಮೊದ್ಲು ಯಾವ್ದ್ರ ಹೋಗಿ ತೆರದಿದ್ದ ಓಡಿ ಹೋಗಿ ಕೀಲಿ ಹಿಡ್ದಳತ್ ನೋಡ ಹಿಡ್ದಾಗ ಸುಟ್ಟ ಬೂದಿನ ಅಲ್ಯಾಕ ನಿಂದಿರ್ತದೆ ಬೆಂಕಿ ಐತಿ ಅದ್ ಒಳಗ ಹೌದ್ ಹೌದ್ರಿ ಸುಟ್ಟ ಬೂದಿನ ಆದ್ರು ಆಕಿ ಏನು ಸುಟ್ಕೊಂಡ ಸತ್ ಹಿಂದೆ ನಿಂತಿತ್ಲಾ ಹಿಂಡಿನ ಹೆಣ ಮಕ್ಕಳು ಏ ಪತಾರ ಪಾರ ಊರಾಗ ಗಣಸನ್ನ ಕಣ್ಣು ಐತಿ ಸತ್ತಾಳ ಅಂದ್ರೆ ನಾವು ಹೆಂಗ ತಡಿತೀವಿ ಯಾವ್ವಾ ನಮಗ ಬ್ಯಾಡ್ರಿ ಬಂಗಾರಲೆ ಬಂಗಾರ ಬಂಡಿಗೆ ಹೋದ್ ಬೆಂಕಿ ಯವ್ವ ಯವ್ ಹೌದ್ರೆ ಅಂತಿ ಕಣ್ಣು ತೆರೆದ್ ಯಾರನ್ನು ನೋಡ್ಲಾರ ನೋಡ್ಲಾರುಕೊಂಡ್ ಸತ್ತಾಳೆ ನಮಗ ನಮನ ಹೆಂಗ ಬಿಡ್ತಿಯ ಯಾವ ಇದು ಹೌದು ಇವ್ರ ಏನಂದ್ರ ಎಲ್ಲಾರು ಕೂಡಿ ತಂಗಿ ಬಹುಶಃ ಆಗಶಿ ಹಾರ ಬೇಡಿದಂ ಕಾಣತತಿ ಅದಕ್ಕ ನಮ್ ಗಾಂಡ್ರಿ ಅಗಶ್ಯಾಗ ಹಾರ ನಮ್ಮ ತಂದಾರ ಯವ್ ವಿಚಾರ ಮಾಡ್ತಾರೆ ಅಗಶ್ಯ ಹಾರ ಬೇಡಿದಂಗ ಕಾಣ್ಲಾತೈತಿ ಬಹುಶಃ ಆದ ಗಂಡು ಅವ್ರನ್ನ ಬೇಡತಿ ನಮ್ಮನ ಕೊಟ್ಟ ನಮ್ಮ ಗಣಸ್ರ ಹಿಂದ ನಿತ್ತು ಮತ್ತೊಂದು ಲಗ್ನ ಮಾಡ್ಬೇಕವ್ ಬಗೆ ಬ್ಯಾನಿ ಬರ್ಲಿಕ್ ನಾವ್ ಅಲ್ಲ ಯೋವ್ ನ ನೀವತ್ ಹಿಂದಕ್ಕೆ ತಮ್ಮ ಮುಂದೆ ಏನಾಯ್ತ ಏನಾಯ್ತ ಮುಗಳ ಮುಚ್ಚಳಿಕೆ ಬಿದ್ದ ಮಾಡಗವದಂಗ ಏ ಬಂದ ಅದು ಅಗಸಿ ನಾಲ್ಕು ಕಡಿ ಆ ಅವರ ಗಂಡ್ರ ಕೆಳಗೆ ಕೆಳಗ ತಲಿಯ ಮಾಡಿ ಆ ನಮ್ಮ ಪಾಪ ಮೆರಿತ ಪಾತ್ರದವ್ರ ಜೋಡಿ ಮುಚ್ಚಿ ಇಟ್ಟ ಬಾಗಿಣ ನಮ್ದ ಬೆಚ್ಚಿ ಇಟ್ಟಂಗಾತ್ರ ಯವ್ವಾ ಹಿಂದ ಕಡಿ ಹೋಗಬೇಡ್ರಿ ಬತ್ತ ತಿಳಿರಿ ನಿಮ್ಮ ಜೋಕಿ ಈ ಗೌಡ್ರ ಕುಲಕರ್ಣಿ ಒಳಗೆ ಇವ್ರಿಗೆ ಯಾಕೆ ಬಂಗಾರ ಸಿಗಲಿಲ್ಲ ಯಾಕೆ ಸಿಗಲಿಲ್ಲ ಯಾರ ಒಳಗ ಹಾದ್ರ ಮಾಡಿದ್ದಿಲ್ಲ ಇವ್ರ ಒಳಗ ನಾನೇನು ಸಂಬಂಧ ಇವ್ರಿಗೆ ಬಂಗಾರ ಸಿಗಲಿಲ್ಲ ಕವಿ ಬರ್ದಿಟ್ಟ ನಾ ಅಂಬು ಹಂಕಾರದಿಂದ ಇವ್ರಿಗೆ ಸಿಗಲಿಲ್ಲ ಬಂಗಾರ ಹೌದ್ ಇದು ನಾನೇನ ಹಂಗೈತಿದ ಮನುಷ್ಯನಲ್ಲಿ ನಾನ್ಯಾ ಬತ್ತಂದ್ರ ನಾಶ ಮಾಡೋ ಕಾಲಕ್ಕೆ ಮಾತ್ರ ಬರ್ತೈತಿ ಅನಕತ ನಾನೇ ಬರ ಹಂಗಿಲ್ಲ ಇವ್ರ ಏನ್ ಹತ್ತಿದ್ರು ಊರಾಗ ಗೌಡ ನಮ್ ಕೈಯಾಗ ಮಂದಿ ನಾವು ಹಾಕಿದುಳ ದಾಟಂಗಿಲ್ಲ ನಾ ದೊಡ್ಡ ನಾ ದೊಡ್ಡ ಬಂಗಾರ ನನಗ ಬರ್ತೈ ಒಳಗಿತ್ತಲ್ಲ ನಾನೇ ಇದು ನನಗೂ ಬರ್ಬಹುದು ನಿಮಗೂ ಬರಬಹುದು ದೇವನ ದೇವತೆಯರಿಗೆ ಬಂದಿದ್ ಬಿಟ್ಟು ನಾನ್ ಅವಂಗ ನಾನೇ ಬೇನ ಬಿಟ್ಟಿಲ್ಲ ನಾನು ಅಹಂಕಾರದಿಂದ ಮಾತ್ರ ಇವರಿಗೆ ಬಂಗಾರ ಸಿಗಲಿಲ್ಲ ಏನು ನಾನು ಅಂತ ಅಹಂಕಾರ ಒಳಗ ಇತ್ತು ಅನಾಂಡ್ಲಿ ಇವ್ರಿಗೆ ಬಂಗಾರ ಸಿಗಲಿ ಅಲ್ಲ ಅದಕ್ಕೆ ತಮ್ಮ ಏನತ್ತಾರ ಮುಂದೆ ಬಂಗಾರ ಬಂಡಿಗೋದ ಬೆಂಕಿ ಹಚ್ಚರ ಪತ್ತಾರ ಪಾರು ಸತ್ಳ ಆಸೆ ಮಾಡಿ ಈ ಮಾತ ಆಗದವ್ವ ನಮ್ಮ ಕಡಿ ಉಳಿತ ಊರಾಗಿನ ಯಾರ ಕಡಿ ಏ ನೀಲಾವತಿ ಒಬ್ಬಕಿ ನಿನ್ನೆ ಬಂದಿದ್ದಿಲ್ಲ ಏನತ್ತಮ್ಮ ನೀಲಾವತಿ ಏನ್ ಮಾಡಿಲ್ಲ ಅಚ್ಚ ಕಡೆ ನೀಲಾವತಿ ಒಬ್ಬಕಿ ನಿನ್ನೆ ಬಂದಿದ್ದಿಲ್ಲ ಅದಕ್ಕೆ ಊರೆಲ್ಲ ಓಡಿ ಹೋದ್ರೀ ಕಡೆ ಯಾಕಂದ್ರೆ ಮತ್ತೆ ಕೈಕಾಲ ಕಟ್ಟಿ ಮ್ಯಾಲ ಹಾಕಿದ್ರಿ ಊರಾಗೆಲ್ಲ ಮಕ್ಕಳು ಬಂದಿರ ಕರೆ ನೀಲಾವತಿ ಬಂದಿದ್ ಹಕ್ಕ ಬರ್ತಾಳ ಮ್ಯಾಲ ಕಟ್ಟಿ ಹಾಕ್ಯಾರ ಹತ್ತಿ ಮಾವ ಬರ್ತಾ ಊರಾನ ಮಂದಿ ಎಲ್ಲ ಓಡಿ ಹಾದ್ರ ನೀಲಾವತಿ ಕಡಿ ಮಂದಿ ಎಲ್ಲೂ ಏನಂತ ಯಾವ್ದೋ ಜಂಗಮನ ಸಂಘಾಟಕ್ ಹಿಂಗ್ ಸೋಗಶಾಳತ್ತೀವ್ ಆತರೇ ಕೈ ಕಾಲು ಕಟ್ಟಿಕ್ಕಿನ ಮ್ಯಾಲ ಹಾಕ್ಯಾಳ ಹೌದಲ್ಲ ಊರ ಮಂದಿ ಇಕ್ಕಿ ಅಪವಾದ ಹೊರಸಲಾತಾರ ಹೌದು ನಮಗರೇ ಅಲ್ಲಿ ಕೆಲಸ ಕೊಡುವಲ್ದು ನೀಲಾವತಿ ಹೆಂಗ ತಗಿತಾಳು ನೋಡ್ಬೇಕಲ್ಲ ಹೋಗಿ ಹೌದು ಹೌದೇ ಬಂಗಾರ ಬಂಡಿ ಹೋದ ಬೆಂಕಿ ಹಚ್ಚಾರ ಪತ್ತಾರ ಪಾರು ಸತ್ತ ಆಸೆ ಮಾಡಿ ಮಾತ ಆಗದವ್ವ ನಮ್ಮ ಕಡಿ ಇದು ಉಳಿತ ಊರಾಗಿನ ಯಾರ ಕಡಿ. ಏ ನೀಲಾವತಿ ಒಬ್ಬಕ್ಕೆ ನಿನ್ನೆ ಬಂದಿದೆಲ್ಲ ಏರಿ ಎಲ್ಲ ಓಡಿ ಹೋದ್ರ ಅಕ್ಕಿ ಕಾಡಿ ಅಗಸಿ ಬಾಗ್ಲ ತೆರೆಯದು ನೀಲಾವತಿ ಕಡಿ ಅಗಸಿ ಬಾಗ್ಲ ತೆರೆದು ನೀಲಾವತಿ ತಿ ಲೀಲಾವತಿ ಆರ್ತಿ ಮಾಡಿ ಏನ್ ಮಾಡ್ತಾ ತಾಯಿ ಅಂಬಳೆ ಕೋರಿ ಒಟ್ಟಾಳ ಮಾಡಿ ನಡು ಊರಂದ ನಡದಾಳು ಶರಣ ಮಾಡಿ ಆ ಜನ ನೋಡ ತಾರ ಏರಿ ಗಾಡಿ ಹೂಡಿ ಆಗ ಕಾಲ ಬಿದ್ದ ಕೈಯ ಹಚ್ಚಿದಾಳು ಏ ಹಸ್ತ ರೇಗ ಅಗಸೆ ಶರಣ ಮಾಡ್ಲಾ ಬಾಗ್ಲ ತೆರೆದು ನಾಲ್ಕು ಕಡಿ ಶರಣ ಮಾಡ್ಲೋ ಬಾಗ್ಲ ತೆರೆದು ನಾಲ್ಕು ಕಡಿ ಏನಾಯ್ತಂಗಿ ಯಾವ ನೀಲಾವತಿ ಕಂಬಳಿ ಕೋರಿ ಉಟ್ಕೊಂಡ ಹೌದು ನಡು ಊರಂದ ನಡದಳು ಊರ್ ಮಂದಿ ಗಾಬರಿ ಆದ್ರು ಅವಾಗ ಏನಾಯ್ತಂಗಿ ಇವ್ರ ಮಕ್ಕಿ ಇವ್ರ ಹತ್ತಿರೇ ಮಾಡ್ಯಾಳ ಇಂತದ ಮ್ಯಾಲ ಜೋತ್ ಹಾಕ್ಯಾಳ ಹೌದು ಇಕ್ಕಿರೆ ಸೀರೆ ಉಟ್ಕೊಂಡ ಸೀರೆ ತಗದ ಕಂಬಳಿ ಕೋರಿ ಉಟ್ಕೊಂಡು ಬರ್ಲಾಕತ್ತ ನಮ್ಮಂತ ಅವ್ರಿಗೆ ತೆರದಿಲ್ಲ ಅಂದ್ರೆ ಇಕ್ಕಿ ಇಂತ ಮಾಡ್ಯಾಳ ಇಕ್ಕಿಗೆ ಹೆಂಗ ತೆರೀತಿ ಊರನ ಮಂದೆಲ್ಲ ಮುಕ್ಕುರಿ ನೋಡ್ತಿದ್ರ ಗಾಡಿ ಮೇಲೆ ಏರಿ ದೊಡ್ಡ ದೊಡ್ಡ ಸ್ಲಾಪದ ಮನಿ ಹತ್ತಿ ಹಳಿ ಗುಡಿ ಮ್ಯಾಲ ಇವತ್ತು ಕಡೆ ಊರ್ ಜನ ಎಲ್ಲಾ ನೋಡ್ಲಕ್ಕ ನೀಲಾವತಿ ಬಾಂದಳು ಮೊದಲ ಅಗಸಿಗೆ ಕಾಲು ನಮಸ್ಕಾರ ಮಾಡಿಳ ಕೂಡಿದಂತ ಮೊದಲಿಗೆ ಮಂದಿಗೆ ನಮಸ್ಕಾರ ಮಾಡಿ ಬತ್ತಿದ ತನ್ನ ಹಸ್ತ ಹೋದ ಕೀಲಿ ಮ್ಯಾಲ ಇಟ್ಟಳು ಹಸ್ತರಿಯಾಗ ಯಾವಾಗ ಬೆಂಕಿ ಕೆಂಡದ ಕೀಲಿ ಮೇಲೆ ಮುಟ್ಟಿತಲಾ ಒಂದ ಪೆಟ್ಟಿಗೆ ಸಿಡ್ಲ ಬಡ್ದ ಕಟ್ಟ ಕಡಲತ್ತ ನಾಲ್ಕು ಅಗಸಿ ಬಾಕಲಿ ಕೀಲಿ ಓಪನ್ ಆಗಿ ನಿಂತು ಬಿಟ್ಟು ಶಿವ ಪಾರ್ವತಿ ಧನ್ಯ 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 ಅಂದ್ರು ಅವಾಗಂದ್ರು ನೀಲಾವತಿ ನಾವು ಸಾಕ್ಷಾತ್ ಶಿವ ಪಾರ್ವತಿನ ಹೌದವಾ ನಿನ್ನ ಮ್ಯಾಲ ಅಪವಾದ ಬಂದಿತ್ತು ನಿನ್ನ ಅಪವಾದ ತೆಗಿಲಾಕ ನಾವು ಈ ಗ್ರಾಮಕ್ಕ ಬಾಂದ ನಿನ್ನ ಬದ್ದಲು ಇಳಿಬೇಕಾಗಿತಿವ ತನ್ನ ಅಸಲಿ ರೂಪದೊಳಗ ಬಾಂದ ಬೆಳ್ಳಿ ಬಂಗಾರ ರುಕ್ಕು ರೂಪಾಯಿ ಎಲ್ಲಾ ಆಕಿ ನೀಲಾವತಿ ಉಡಿಯಾಗಿಟ್ ಆದ್ರು ಆಕಿ ಉಡಿಯಾಗಿಟ್ರು ಅತ್ತಿ ಮಾವ ಓಡಿ ಬಾಂದ್ರ ನೀಲಾವತಿ ಅತ್ತಿ ಮಾವ ಬಂದ್ರಲ್ಲ ಓಡಿ ಹೆಂಗ ತಂಗಿ ಅನ್ಯಾಯ ಇಲ್ಲದ ಅಪ್ಪು ತಪ್ಪು ನಮ್ಮ ಕಡೆ ಆಗೈತಿ ಅಂತ ಹೇಳಿ ಬಾಯಾಗ ಮಣ್ಣು ಹಾಕೊಂಡ ಗಲ್ಲ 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 ಬಡಕೊಂಡು ಸಸಿ ಕಾಲ್ ಬಿದ್ರ ಅವರು ಅಂತ ಶಿವ ಶರಣರೇ ಆಗಿ ಹೋಗ್ಯಾರ ನೀಲವತಿ ಅತ್ತಿ ಮಾವ ಸಾಗಿ ಶರಣಗಾತಿ ಶರಣಗಾತಿ ನ್ಯ ಇಲ್ಲದ ಅಪಾದಿಟ್ಟ ತಪ್ಪ ನಮ್ಮ ಕಡೆ ಹಾಗೆ ಆಗ ಹಾಗೆ ಆಗ ನೀಲವತಿ ಪಾಲಿ ಮಾಡಿದ ಕತ್ತಿ ಇಲ್ಲಿಗೆ ಹೋಗದ ಇಲ್ಲಿಗೆ ಹೋಗದ ಪರ್ವತ ಗಿರಿಯಂಗ ಬಾಳಿಗೇರಿ ಕೀರ್ತಿ ಸಾರ್ಧ முட்டங்க எத்ரா இேசதா்த்த நம்மஸ்வப்னாயோ சாம்பைரி அப்பீராத்த பாளிகேரி நாடாக ಪತಿವ್ರತ ನೀಲಾವತಿ ಭಕ್ತಿಯುತ್ತು ಬೇಡಿ ಬೇಕಾರಿ ಬಡವರ ಮ್ಯಾಗೆ ಪಾರ್ವತಿ ಲಕ್ಷ್ಮೀ ಸೋಮದ್ರೆ